Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ತುಂಬ ಜನ ಸೆಕೆಂಡ್ ಹ್ಯಾಂಡ್ನಲ್ಲಿ ಒಂದು ಒಳ್ಳೆ ಸಿಸ್ಟಮ್ ಇದ್ರೆ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ನೋಡ್ತಾ ಇದ್ರಿ, ಇವತ್ತು ನಮ್ಮ ಮುಂದೆ dell ಮತ್ತು ಎಚ್ ಪಿ ಕಾಂಬಿನೇಷನಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಯೂಸ್ಡ್ ಸಿಸ್ಟಮ್ ಇರುವಂಥದ್ದು. ಹೌದು, ಅತಿ ಕಡಿಮೆ ಬೆಲೆಗೆ ಕೇವಲ ಹನ್ನೊಂದುವರೆ ಸಾವಿರ ರೂಪಾಯಿಗೆ ಈ ಸಿಸ್ಟಮ್ ನಿಮಗೆ ಸಿಗ್ತಾ ಇರುವಂಥದ್ದು. ಏನೆಲ್ಲ ಕಾನ್ಫಿಗರೇಷನ್ ಇದೆ, ಏನೆಲ್ಲ ವರ್ಕ್ ಮಾಡ್ಬೋದು, ಅದನ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ಎಪಿಸೋಡ್ನಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ, ಈ ಸಿಸ್ಟಮ್ನಲ್ಲಿ I three sixth generation processor ಇರುವಂಥದ್ದು. ಹೌದು, three point seven gigahertz clock ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಒಂದು ಬ್ರ್ಯಾಂಡೆಡ್ ಸಿ ಪಿ ಇರುವಂಥದ್ದು. ನೋಡಿ, ತುಂಬ ಅಂದರೆ ತುಂಬ ಹೆವಿ ಇದೆ, ಆಯಿತಾ? ಸೊ ಇದು ನಿಮಗೆ dell ಬರುತ್ತೆ. I three six generation with four G B RAM ಮತ್ತು ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ ಬರುತ್ತೆ. ಇನ್ ಕೇಸ್ ನೀವೇನಾದರೂ ಎಸ್ ಎಸ್ ಡಿ ಹಾಕ್ತೀರಾ ಅಂತಂದರೆ ಸ್ಲಾಟ್ಸ್ ಐತೆ ಅವೈಲೇಬಲ್ ಇದೆ. One twenty eight G B S S D ಏನಾದ್ರು ನೀವು ಹಾಕಿದ್ರಿ ಅಂತಂದರೆ ಸೂಪರ್ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. So S S D cost separate ಆಗಿ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ನೋಡ್ತಾ ಇದ್ರೆ ಇಪ್ಪತ್ತೆರಡು ಇಂಚಿನ ಒಂದು ಎಚ್ ಪಿ ಮಾನಿಟರ್ ಇರುವಂಥದ್ದು. ತುಂಬ ದೊಡ್ಡದಾದ ಒಂದು ಮಾನಿಟರ್ ಇದೆ. ಎಲ್ ಇ ಡಿ ಮಾನಿಟರ್ ಬರುತ್ತೆ ನಿಮಗೆ. ಆಮೇಲೆ ಕೀಬೋರ್ಡ್, ಮೌಸ್ ಕಂಪ್ಲೀಟ್ ಆಗಿ ಬ್ರ್ಯಾಂಡೆಡ್ ಬರುತ್ತೆ. ಫುಲ್ ಸೆಟ್ಗೆ ಕೇವಲ ನಿಮಗೆ ಹನ್ನೊಂದೂವರೆ ಸಾವಿರ ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಈ ಸಿಸ್ಟಮ್ ಯಾರಿಗೆಲ್ಲ ಯೂಸ್ ಆಗುತ್ತೆ, ಏನಕ್ಕೆ ಯೂಸ್ ಆಗುತ್ತೆ ಅಂತ ನೋಡೋದಾದ್ರೆ, ನೀವೇನಾದರೂ ನಿಮ್ಮ ಮಕ್ಕಳಿಗೆ ಕಂಪ್ಯೂಟರ್ನ ಕಲಿಯೋಕ್ಕೆ, ಇವಾಗ ಟೈಪಿಂಗ್ ಟ್ಯೂಟರ್ನ ಕಲಿಯೋಕ್ಕೆ, ಪೇಂಟಿಂಗ್ ಕಲಿಯೋಕ್ಕೆ, ಎಮ್ ಎಸ್ ಆಫೀಸ್ ವರ್ಕ್ಗಳಿಗೆ ಕೊಡಿಸ್ತೀರಾ ಅಂತಂದರೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಆಮೇಲೆ ನೀವೇನಾದರೂ ಈಗ ಫೈನಲ್ ಇಯರಲ್ಲಿ ಇದ್ದೀರಾ, ನೀವು ಪ್ರಾಜೆಕ್ಟ್ನ ರೆಡಿ ಮಾಡಬೇಕು, ಎಮ್ ಎಸ್ ಆಫೀಸ್ ವರ್ಕ್ ಬೇಕಾಗುತ್ತೆ, ಎಕ್ಸೆಲ್ ವರ್ಕ್ ಬೇಕಾಗುತ್ತೆ, ಪವರ್ ಪಾಯಿಂಟ್ ವರ್ಕ್ಗಳು ಮಾಡಬೇಕಾಗುತ್ತೆ ಅಂದರೆ ಇದು ಸೂಪರಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಕಮರ್ಷಿಯಲ್ ವರ್ಕ್ಗಳಿಗಾಗಿ, ಜೆರಾಕ್ಸ್ ಶಾಪ್ಗಳಿಗೆ, ಆಮೇಲೆ ಸೈಬರ್ ಕೆಫೆಗಳಿಗೆ ನೀವು ಪ್ರಿಂಟ್ಔಟ್ಸ್ನ ತಗೊಡ್ತೀರಾ ಅಂತಂದರೆ, ಇವಾಗ ಸಿ ಎಸ್ ಸಿ ಕೇಂದ್ರಗಳಿಗೆ, ಗ್ರಾಮೋನ್ ಕೇಂದ್ರಗಳಿಗೆ, ಎಲ್ಲ ಒಂದು ಕೆಲಸಗಳಿಗೆ, ಆಮೇಲೆ ಅಕೌಂಟಿಂಗ್ ವರ್ಕ್ಗಳಿಗೆ, ಆಮೇಲೆ ನೀವು ಈಗ AutoCAD two thousand seven work ಮಾಡ್ತಾ ಇರ್ತಾರೆ ಡಿಸೈನಿಂಗ್ ಪರ್ಪಸ್ಗೆ, ಅದಕ್ಕಾಗಿರ್ಬೋದು, ಎಲ್ಲ ಕೆಲಸಗಳಿಗೆ ಈ ಸಿಸ್ಟಮ್ ಸೂಪರಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ one twenty eight G B SATA S S D ಏನಾದರೂ ಹಾಕ್ಸಿದ್ರಿ ಅಂತಂದರೆ ಇನ್ನೂ ಫಾಸ್ಟಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ನಿಮಗೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ ಅಲ್ಲಿ ಪ್ರೈಸ್ನ. ಸೊ ಕಂಪ್ಲೀಟ್ ಒಂದು ಫುಲ್ ಸೆಟ್ಗೆ ಹನ್ನೊಂದುವರೆ ಸಾವಿರ ರೂಪಾಯಿ ಆಗುತ್ತೆ. ಜೊತೆಗೆ ನಿಮಗೆ ನಮ್ಮ ಒಂದು ಸ್ಟೋರಿಗೆ ಬರೋಕ್ಕಾಗಲಿಲ್ಲ ಅಂತಂದರೆ, ಡೈರೆಕ್ಟ್ ನಿಮ್ಮ ಮನೆ ಬಾಗಿಲಿಗೆ ಡೋರ್ ಡೆಲಿವರಿ ಬೇಕಾಗಿತ್ತು ಅಂತಂದರೆ ನಿಮಗೆ ಐನೂರಿಂದ ಆರುನೂರು ರೂಪಾಯಿ ಒಂದು ಡೆಲಿವರಿ ಚಾರ್ಜಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದನ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ, ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಸ್ಕ್ರೀನಲ್ಲಿ my P C maker dot com ಅಂತ ನಮ್ಮ ವೆಬ್ಸೈಟಲ್ಲಿ ಲಿಂಕ್ ಹೋಗ್ತಾ ಇದೆ. ಸೊ ನಮ್ಮ ವೆಬ್ಸೈಟ್ಗೆ ನೀವು ಭೇಟಿ ನೀಡುವ ಮೂಲಕ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟ್ ಮೂಲಕ ನೀವು ಖರೀದಿ ಮಾಡಿದರೆ ಏನೆಲ್ಲ ಒಂದು ಅಡ್ವಾಂಟೇಜಸ್ ಇದೆ ಅಂತ ನೋಡೋದಾದ್ರೆ, ನೀವು ಆರಾಮಾಗಿ ಕ್ರೆಡಿಟ್ ಕಾರ್ಡ್ ಮೂಲಕ ಸಹಿತ ಅಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ಜನ ನಾನು ಇ ಎಮ್ ಐ ಆಪ್ಷನ್ಸ್ ಕೇಳ್ತಾ ಇರ್ತೀರಾ. ಸೊ ಅಲ್ಲಿ ನಿಮ್ಮ ಕ್ರೆಡಿಟ್ ಕಾರ್ಡ್ ಇತ್ತಂದರೆ ಕ್ರೆಡಿಟ್ ಕಾರ್ಡ್ ಥ್ರೂ ಬೈ ಮಾಡಿ ಅದನ್ನ ಇ ಎಮ್ ಐ ಸಹಿತ ನೀವು ಕನ್ವರ್ಟ್ ಮಾಡ್ಕೋಬೋದು. ಇಲ್ಲ ನೇರವಾಗಿ ನಮ್ಮ Davanagere ಸ್ಟೋರ್ ಇದೆ, Duthi Infotech ಅಂತ, ಅಲ್ಲಿಗೆ ನೀವು ನೇರವಾದ ಅಡ್ರೆಸ್ ಮತ್ತು ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಗೂಗಲ್ Location ಲಿಂಕನ್ನು. ಸೊ ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗಳಿಗೆ double nine zero one seven six zero one zero eight ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋ ಮೂಲಕ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.